ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ತೀನಿ ಹೇಳ್ರಿ, ಎಲ್ಲ ಬೋಟ್ ನೆಕ್ ತುಂಬ ಜನ ಮ್ಯಾಮ್ ಚೆನ್ನಾಗಿ ಹೊಲ್ಕೊಂಡ್ವಿ, ನಾವು ಹೊಲ್ಕೊಂಡ್ವಿ ಅಂತೇಳಿ ಹೇಳ್ತಾ ಇದ್ದೀರಾ. ಬೋಟ್ ನೆಕ್ದು, ಪೇಪರ್ ಕಟಿಂಗು, ಬ್ಲೌಸ್ದು, ಆಮೇಲೆ ಬ್ಲೌಸ್ ಪೀಸ್ ಕಟಿಂಗು, ಅದು ಸ್ಟಿಚಿಂಗು, ಬ್ಯಾಕ್ ಡಿಸೈನ್ಸು, ಅದ್ರ ಜೊತೆಗೆ ಸ್ಲೀವ್ ಕಟಿಂಗು ಮತ್ತು ಸ್ಲೀವ್ ಡಿಸೈನ್ಸು, ಸ್ಟಿಚಿಂಗ್ದು ಅಷ್ಟು ವಿಡಿಯೋಸ್ ಹಾಕಿದ್ದೆ. ಮೇಯ್ನ್ ಇವಾಗ ಯಾವ್ದು ಬೇಕು? ಸೈಡ್ ಫಿಟ್ಟಿಂಗ್. ಅದು ತುಂಬ ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ ಸೈಡ್ ಫಿಟ್ಟಿಂಗು. ಸೈಡ್ ಫಿಟ್ಟಿಂಗ್ ಸರಿ ಬರಲಿಲ್ಲ ಅಂದರೆ ಇಲ್ಲಿ ರಿಂಕಲ್ಸ್ ಬರೋದು ಮತ್ತೊಂದು ಆಗುತ್ತೆ ಅನ್ನೋ ಕಾರಣಕ್ಕೆ ಅದು ಸಪ್ರೇಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ನಿಧಾನ ಕೇಳ್ಕೊಳ್ಳೋಣ ಅನ್ನೋ ಉದ್ದೇಶಕ್ಕೆ ಅದು ನನಗೆ ಪೆಂಡಿಂಗ್ ಇಟ್ಟಿದೆ. ಇವತ್ತು ಮಾಮೂಲಿ ಅಳತೆ ತೊಗೊಂಡು, ಬಾಡಿ ಅಳತೆ ತೊಗೊಂಡು ಹೇಗೆ ಸೈಡ್ ಮಾರ್ಕ್ ಹಾಕಬೇಕು ಅನ್ನೋದು ಇವತ್ತು ಬೋಟ್ ನೆಕ್ದು ಬ್ಲೌಸ್ದು ಸೈಡ್ ಫಿಟ್ಟಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ನೋಡ್ಕೊತೀರಲ್ವಾ ಮ್ಯಾಮ್, ಕಾಯ್ತಾ ಇದ್ವಿ ನಾವು ಅಂತೀರಾ, ಬನ್ನಿ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಮತ್ತು ನಮ್ದು ಇನ್ನೊಂದು ಚಾನಲ್ ಇದೆ, ಚೇತನ ಸ್ವ ಉದ್ಯೋಗ ಸಂಸ್ಥೆ ಅಂತ. ಆ ಚಾನಲ್ನಲ್ಲೂ ಕೂಡ ನೀವು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು, ಓಕೆನಾ? ಅದರಲ್ಲೂ ಕೂಡ ಕಟಿಂಗು, ಸ್ಟಿಚಿಂಗು ಪ್ರತಿ ಒಂದು ವೀಡಿಯೋಸು ಬರ್ತಾ ಇರುತ್ತೆ. ಅದಾದಮೇಲೆ ನಮ್ಮದು ಮ್ಯಾಮ್ ನಾವು ಇನ್ನೂ ಚೆನ್ನಾಗಿ ಕಲ್ತ್ಕೊಂಡು ಬೇರೆಯವ್ರಿಗೆಲ್ಲ ಹೊಲ್ಕೊಡೋ ಥರ ಆಗಬೇಕು, ನಮಗೆ ಊರಿದೆ, ಹಳ್ಳಿ ಇದೆ, ನಮಗೆ ಹೊರ್ಗಡೆ ಹೋಗಿ ಕೆಲಸಕ್ಕೆ ಕ್ಲಾಸಿಗೆ ಹೋಗೋಕ್ಕಾಗ್ತಾ ಇಲ್ಲ ಅಂತ ಅನ್ನೋರು ONLINE Class ಇದೆ, ಇಲ್ಲ ಆಫ್ಲೈನಿಗೆ ಬರೋರು ಬರ್ಬೋದು. ಆನ್ಲೈನಲ್ಲೂ ಕೂಡ ಜಾಯಿನ್ ಆಗಿ ನೀವು ಕ್ಲಾಸ್ನ ಕಲ್ತ್ಕೋಬೋದು. ಅದ್ರ ಜೊತೆಗೆ ಕುಚ್ ಕ್ಲಾಸ್ ಕೂಡ ಇದೆ, ಅದರಲ್ಲೂ ಒಳ್ಳೊಳ್ಳೆ ಡಿಸೈನ್ಸ್ ಹೇಳ್ಕೊಡ್ತಾ ಇದ್ದೀವಿ. ಅದಕ್ಕೂ ಕೂಡ ನೀವು ಕ್ಲಾಸ್ ಕೇವಲ 20 ದಿನದಲ್ಲಿ ಕಂಡ್ರೋ, 25 ದಿನದಲ್ಲಿ ನೀವು ಕಲ್ತ್ಕೊಂಡು ಬೇರೆಯವ್ರಿಗೂ ಹಾಕ್ಕೊಡೋ ರೀತಿಲಿ ನೀವು ರೆಡಿ ಆಗ್ತೀರಾ. ಎಲ್ಲ ಹೇಳ್ಕೊಡ್ತಾ ಇದ್ದೀವಿ. ಸೇರ್ಕೊಂಡು ಕಲ್ತ್ಕೊಳ್ಳೋರು ಆರಾಮಾಗಿ ಕಲ್ತ್ಕೊಳ್ಳಿ, ಓಕೆನಾ? ಸರಿ, ಇವಾಗ ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳ್ಕೊಳ್ಳೋಣ. ಫಸ್ಟ್ ಮಾರ್ಕ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ. ಓಕೆ, ಇವಾಗ ಬೋಟ್ ನೆಕ್ದು ಈ ರೀತಿ ಇರುತ್ತೆ ಅಲ್ವೇನಪ್ಪ. ಅವ್ರದ್ದು ಚೆಸ್ಟ್ ಮೆಜರ್ಮೆಂಟ್ ಬಂದು 35 ಇದೆ. 35ರಲ್ಲಿ 4 ಭಾಗ ಮಾಡ್ಕೊಳ್ಳಿ, ಎಷ್ಟು ಬರುತ್ತೆ? ನೀಟಾಗಿ ಲೆಕ್ಕ ಹಾಕ್ಕೊಳ್ಳೋಕೆ ಗೊತ್ತಾಗಲಿಲ್ಲ ಅಂದರೆ ಈ ಥರ ಟೇಪ್ ಮಾಡಿಸ್ಕೊಳ್ಳಿ, ಬಂದ್ಬಿಡತ್ತೆ ಈ ರೀತಿ, ಓಕೆನಾ? ಎಷ್ಟು ಬರುತ್ತೆ? 8.75 ಬರುತ್ತೆ. ಈ ಸೆಂಟ್ರಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ ಈ ರೀತಿ, ಓಕೆ. ಸೆಂಟ್ರಲ್ ಲೈನ್ ಹಾಕ್ಕೊಂಡು 8.75ಗೆ ಇಲ್ಲಿಗೊಂದು ಚುಕ್ಕಿ ಇಟ್ಕೊಳ್ಳಿ, ಎರಡೂ ಕಡೆನೂ ಕೂಡ. ನೀವು ಮಾಮೂಲಿ ಬ್ಲೌಸ್ ಕೊಟ್ಟು ಅಳತೆ ಹೆಂಗಪ್ಪ ಹೊಲಿಯೋದು ಅಂತಂದರೆ ಬಾಡಿ ಮೆಜರ್ಮೆಂಟ್ ತೊಗೊಂಬಿಡಿ, ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಓಕೆನಾ? ಆಮೇಲೆ ಸೊಂಟದ ಸುತ್ತಳತೆ ಬಂದು 30.5 ಇದೆ. 30.5ರಲ್ಲಿ ಇದನ್ನು ಕೂಡ 4 ಭಾಗ ಮಾಡ್ಕೋಬೇಕು. ಇದನ್ನು 5.5, 15 ಕಾಲು, ಇದನ್ನು 4 ಭಾಗ ಮಾಡ್ಕೋಬೇಕು.
ಇದು 7.75 ಬರುತ್ತೆ. ಈ ರೀತಿ ಇಲ್ಲೊಂದು ಚುಕ್ಕಿ, ಇಲ್ಲಿ ಒಂದು ಚುಕ್ಕಿ, ಇಷ್ಟ. ಇವೆರಡು ಆಯ್ತಲ್ಲ. ಸ್ಲೀವ್ ಸುತ್ತಳತೆ ಬಂದು 9.5 ಇದೆ. ಅದರಲ್ಲಿ ಎರಡು ಭಾಗ ಮಾತ್ರ ಮಾಡ್ಕೋಬೇಕು. ಎರಡು ಭಾಗ ಮಾಡಿಕೊಂಡಾಗ 4.5 ಬರುತ್ತೆ. 4.5ಗೊಂದು ಚುಕ್ಕಿ ಇಡಿ. ಈ ಮೂರು ಚುಕ್ಕಿನೂ ನೀಟಾಗಿ ಸೇರಿಸ್ಕೊಳ್ಳಿ, ಸ್ಟ್ರೈಟ್ ಬರಲಿ ಆದಷ್ಟು. ನಾವು ಕಚ್ಚಾ ಬಿಟ್ಟಿದ್ದೀನಿ, ಅವ್ರು ಕಚ್ಚಾ ಬಿಡೋಕೆ ಹೇಳಿದರಿಂದ ಈ ರೀತಿ ಸ್ಟ್ರೈಟ್ ಒಂದು ಸ್ಟಿಚ್ ಹಾಕೊಳ್ಳಿ, ಆಯಿತಾ. ಇಲ್ಲೂ ಅಷ್ಟೆ ಕ್ಲೀನಾಗಿ ಸೆಂಟ್ರ್ ತಗೊಳ್ಳಿ. ಇಲ್ಲಿ ಆ ಎರಡು ಭಾಗ ಮಾಡಿಕೊಂಡು 4.5ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಮೂರು ಲೈನನ್ನು ಸೇರಿಸಿ ಇಷ್ಟೆ ನೋಡ್ರ. ಇಷ್ಟು ತೊಗೊಂಡ್ಬಿಟ್ರೆ ಮುಗ್ದೋಯ್ತು. ಆಮೇಲೆ ಅಟ್ಯಾಚ್ ಮಾಡಿ ಎಷ್ಟು ಕಟ್ ಮಾಡಬೇಕು ಅನ್ನೋದು ತೋರಿಸ್ತೀನಿ, ಬನ್ನಿ. ಓಕೆ, ಈ ರೀತಿ ಸ್ಟಾರ್ಟಿಂಗ್ ಇಟ್ಕೊಳ್ಳಿ. ಇವೆಲ್ಲ ಯಾವ ಕಡೆ ಬರಬೇಕು ಅನ್ನೋದ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಓಕೆ, ಇಲ್ಲಿ ಸ್ಟಾರ್ಟಿಂಗು ರಫ್ ಹೊಡ್ಕೊಂಡು ಒಂದು ಸ್ಟ್ರೈಟ್ ಸ್ಟಿಚ್ ಹಾಕ್ಕೊಳ್ಳಿ. ಸ್ಲೀವ್ ಅಟ್ಯಾಚಿಂಗ್ ಇರುತ್ತಲ್ಲ, ಎರಡೂ ಕಡೆನೂ ಮೇಲಕ್ಕೆ ತೊಗೋಬೇಕು. ಈ ರೀತಿ ಮೇಲಕ್ಕೆ ತೊಗೋಬೇಕು. ಹಿಂಗೆ ಇಟ್ಕೊಂಡು ನೋಡಿದಾಗ ಇವೆರಡು ಒಂದೇ ಸಮ ಬಂದಿರಬೇಕು. ಕಾಣಿಸ್ತಾ ಇದೆಯಲ್ಲ, ಈ ಎರಡು ಅಟ್ಯಾಚಿಂಗ್ಗಳು ಒಂದೇ ಸಮ ಬಂದಿರಬೇಕು. ಓಕೆ, ಮೇಲ್ಗಡೆ ತಗೊಳ್ಳಿ, ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಮತ್ತು ಈ ಪಟ್ಟಿ ಪೀಸು ಅಷ್ಟೇ ಕರೆಕ್ಟಾಗಿಯೇ ಇಟ್ಕೋಬೇಕು, ಎರಡು ಒಂದೇ ಸಮ ಇರಬೇಕು. ಇದು ಮೇಲಕ್ಕೆ ಹೋಗಬೇಕು. ಈ ರೀತಿ ಸ್ಟಿಚ್ನ ಹಾಕ್ಕೋಬೇಕು. ಓಕೆನಾ. ಆಮೇಲೆ ಒಂದಕ್ಕೂ ಮತ್ತೊಂದು ಸ್ಟಿಚ್ ಎಷ್ಟಪ್ಪ ಗ್ಯಾಪ್ ಇರಬೇಕು ಅಂತಂದರೆ ಇದು ಒಂದು ಟೆನ್ಷನ್ ಮಾರ್ಜಿನ್ನೇ ಇಟ್ಕೋಬೇಕು. ಇಷ್ಟಿಷ್ಟೇ ಇರಬೇಕು. ಇದು ಇಲ್ಲಿದೆ ಸ್ಟಿಚ್ಚು ಅಂದರೆ ಈ ಸೆಂಟ್ರಲ್ಲಿ ಕರೆಕ್ಟಾಗಿ ಬರುತ್ತೆ. ಇಷ್ಟು ಕಾಣಿಸ್ತಾ ಇದೆಯಲ್ಲ, ಒಂದು ಟೆನ್ಷನ್ ಮಾರ್ಜಿನಲ್ಲೇ ಗ್ಯಾಪ್ನ ಇಟ್ಕೋಬೇಕು. ಏನಕ್ಕಪ್ಪ ಆ ಥರ ಇಟ್ಕೋಬೇಕು, ಹತ್ರ ಮತ್ತು ದೂರ ಹಾಕ್ಬೋದಲ್ಲ ಮ್ಯಾಮ್, ಅಷ್ಟೇ ಯಾಕೆ ಇಟ್ಕೋಬೇಕು ಅಂತ ನೀವು ಕ್ವಶನ್ ಕೇಳಿದ್ರೆ, ಒಂದು ಸ್ವಲ್ಪ ನಮ್ಗೆ ಸ್ವಲ್ಪ ದಪ್ಪ ಆದಾಗ ಬಿಚ್ಕೊತೀವಿ ಅಂತಂದರೆ ಒಂದು ರೌಂಡ್ ದಪ್ಪ ಆದರೆ ಎರಡೂ ಕಡೆ ಬಿಚ್ಚಿದ್ರೂ ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ಟೆನ್ಷನ್ ಮಾರ್ಜಿನಲ್ಲೇ ನಾವು ಇಟ್ಕೊಳ್ಳೋದು. ಇಲ್ಲ ತುಂಬ ದಪ್ಪ ಆದಾಗ ಎರಡು ಸ್ಟಿಚ್ ಬಿಚ್ಚಿದ್ರೆ ಸರಿ ಹೋಗೋ ಥರ ಆಗುತ್ತೆ. ಅದಕ್ಕೋಸ್ಕರ ಇಷ್ಟಿಷ್ಟೇ ತಗೊಳ್ಳಿ ಅಂತ ಹೇಳೋದು. ಓಕೆ, ಈ ಥರದ್ದು 4 ಅಥವಾ 5 ಹಾಕ್ಕೊಳ್ಳಿ. ನಾನು ಆಮೇಲೆ ಹಾಕ್ಕೊತೀನಿ. ಇದನ್ನು ಕಟ್ ಮಾಡಬೇಕು, ತೋರಿಸ್ಕೊಡ್ತೀನಿ ಆಮೇಲೆ. ಈ ಕಡೆದು ಹೆಂಗಪ್ಪ ಮಾಡಬೇಕು ಅಂತಂದರೆ, ಇವೆರಡನ್ನೂ ಇಟ್ಕೊಂಡು ಒಂದು ಸ್ಲೀವ್ ಕಡೆಯಿಂದ ಬಂದ್ವಿ ಅಲ್ವಾ, ಇದನ್ನು ಈ ಸೈಡಿಂದ ತಗೋಬೇಕು, ಕೆಳಗಡೆಯಿಂದ. ಏನಕ್ಕೆ ಅಂತಂದರೆ ಆ ಕಡೆಯಿಂದ ಕ್ರಾಸಲ್ಲಿ ಸ್ಟಿಚ್ ಹಾಕೋಕ್ಕಾಗಲ್ಲ, ಹಾಗಾಗಿ ಇದನ್ನು ಒಂದೇ ಸಮ ಇಟ್ಕೋಬೇಕು. ಹಿಂಗೆ ಇಟ್ಕೊಂಡು ನೋಡಬೇಕು, ಅಪ್ ಆ್ಯಂಡ್ ಡೌನ್ ಇದೆಯಾ, ಇವೆರಡು ಒಂದೇ ಸಮ ಇದೆಯಾ ಎಲ್ಲ ಚೆಕ್ ಮಾಡಿಕೊಂಡು ಇಟ್ಕೊಂಡು ನೋಡ್ಬೇಕು ಈ ಥರ.
ಕಾಣಿಸ್ತಾ ಇದೆಯಲ್ವ? ಯಾವುದಾದ್ರೂ ಉದ್ದನ ಮೋಟನ ಇತ್ತು ಅಂದರೆ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಅಕಸ್ಮಾತ್ ಮುಂದೆ ಇರೋದೇನಾದ್ರು ಜಾಸ್ತಿ ಉದ್ದಕ್ಕೆ ಈ ಥರ ಬಂತು ಎಕ್ಸ್ಟ್ರಾ, ಸುಮ್ಮನೆ ಎಕ್ಸಾಂಪಲ್ ತೋರಿಸೋದು, ಈ ಥರ ಬಂತು ನೋಡಿ, ಇಷ್ಟು ಉದ್ದ ಬಂತು ಅಂದಾಗ ಈ ಸ್ಲೀವ್ ಹತ್ರ ಸ್ವಲ್ಪ ಇಟ್ಕೊಳ್ಳೋದು, ಇಲ್ಲಿ ಸ್ವಲ್ಪ ಇಟ್ಕೊಳ್ಳೋದು ಮಾಡಿಕೊಂಡು ನೀವು ಒಂದೇ ಸಮ ಮಾಡಿಕೊಂಡು ನೀವು ಸೈಡ್ದು ಸ್ಟಿಚ್ ಹಾಕೋದು. ಓಕೆ, ಇದನ್ನು ಇವಾಗ ಮೇಲ್ಗಡೆ ಒಂದೇ ಸಮ ಇಟ್ಕೊಂಡು ಮೇಲ್ಗಡೆ ಸ್ಟಿಚ್ ಹಾಕ್ಕೊಳ್ಳೋಣ. ಒಂದೇ ಸಮ ಇಟ್ಕೋಬೇಕು, ಇದೆಲ್ಲ ಮೇಲ್ಗಡೆ ಇರಬೇಕು. ಓಕೆ, ಇದು ಅಷ್ಟೇ, ಇದೆಲ್ಲ ಕೆಳಗಡೆ ಮೇಲೆ ತಗೋಬೇಕು, ಇಲ್ಲೂ ಕೂಡ ಮೇಲೆ ತಗೋಬೇಕು. ಕರೆಕ್ಟ್ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡಿದ್ವಿ, ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಳಿ, ನೀಟಾಗಿ ತಗೋಬೇಕು. ಪ್ರತಿಯೊಂದಕ್ಕೂ ಎರಡೂ ಕಡೆನೂ 3 3 ಸ್ಟಿಚ್. ಓಕೆ, ಇನ್ನೊಂದು ಟೆನ್ಷನ್ ಮಾರ್ಜಿನ್ನು ಒಂದೊಂದು ಕಡೆನೂ 3 ಅಥವಾ 4 ಸ್ಟಿಚ್ ಹಾಕ್ಕೊಟ್ಬಿಡಿ. ಕೆಲವರು ಸ್ಟಿಚ್ ವರಿ 2 3 ಹಾಡಕ್ಕೆ ಕೊಡೋದಕ್ಕಿಂತ 4 5 ಹಾಕಿ ತಪ್ಪೇನಿಲ್ಲ. ಒಂದು ಸ್ಟಿಚ್ ಹಾಕ್ಕೊಡೋದು ಅವ್ರು ದಪ್ಪ ಆದಾಗ ಬಿಚ್ಕೊತಾರೆ, ತುಂಬ ದಿನ ಹಾಕ್ಕೊತಾರೆ. ನಿಮಗೆ ಗೊತ್ತಿಲ್ಲ, ಕೆಲವರು ಸ್ಟಿಚ್ ಬಿಚ್ಚೋಕ್ಕೂ ಬರಲ್ಲ ಗೊತ್ತಾ. ನಮ್ಮ ಹತ್ರನೇ ಎಷ್ಟೋ ಸಲ ತೊಗೊಂಡು ಬಂದಿರ್ತಾರೆ, ಮ್ಯಾಮ್ ಇದನ್ನು ಒಂದು ಸ್ವಲ್ಪ ತುಂಬ ಟೈಟ್ ಆಗ್ತಿದೆ, ಗೊತ್ತಾಗ್ತಾಯಿಲ್ಲ, ಬ್ಲೌಸ್ ಚೆನ್ನಾಗಿದೆ, ಏನಾದರೂ ಮಾಡಿಕೊಡಿ ಅಂತ. ನಮ್ಗೆ ನೋಡಿ ಅನಿಸುತ್ತೆ, ಅಯ್ಯೋ ಒಂದು ಸ್ಟಿಚ್ ಬಿಚ್ಕೊಂಡ್ರೆ ಸರಿ ಹೋಗುತ್ತಲ್ಲ, ಒಳಗಡೆ ನೋಡಿದ್ರೆ 4-5 ಸ್ಟಿಚ್ಗಳಿರುತ್ತೆ, ಬಿಚ್ಕೊಂಡ್ರೆ ಆಗತ್ತಲ್ವಾ ಅಂತ. ಅವ್ರಿಗೆ ಅಷ್ಟು ಗೊತ್ತಿರಲ್ಲ, ಬಿಚ್ಕೊಡಿ ಅಂತಾರೆ. ಸರಿ, ಇಂಥವ್ರಿಗೆ ಏನು ಮಾಡೋಕ್ಕಾಗತ್ತೆ, ಅವ್ರ ಹಣೆ ಬರ ಅಂತ ಹೇಳ್ಬಿಟ್ಟು 20 ರುಪೀಸ್ ಆಗುತ್ತೆ, ಆಮೇಲೆ ಕೊಡಿ ಅಂತ, ಆಮೇಲೆ ಇಸ್ಕೊಳ್ಳಿ, ಇವಾಗ ಬ್ಯುಸಿ ಇದ್ದೀವಿ ಅಂತ ಹೇಳ್ಬಿಟ್ಟು ಕಳಿಸ್ತೀವಿ. ಎರಡೂ ಕಡೆನೂ ಒಂದೊಂದು ಸ್ಟಿಚ್ ಬಿಚ್ಬಿಟ್ಟು ಈಗ ಕೊಟ್ಟು ಕಳಿಸ್ತೀವಿ, 20 ರೂಪಾಯಿ ಇಸ್ಕೊತೀವಿ. ಹಾಗೆ ತುಂಬ ಸಲ ಆಗಿದೆ ಈ ಥರ. ಓಕೆ, ಇದನ್ನ ಒಂದೇ ಸಮ ಕಟ್ ಮಾಡ್ಕೊಂಡು ಹೋಗೋಣ. ಅದಕ್ಕೇ ಅಟ್ಲೀಸ್ಟ್ ಒಂದು ಬೇಸಿಕ್ ಆದ್ರೂ ಗೊತ್ತಿರಬೇಕು ಅನ್ನೋದು ಇದಕ್ಕೇನೆ. ಸುಮ್ಮನೆ ಅವರೇ ಕೂತ್ಕೊಂಡು ಪಿನ್ನನ್ನು ಏನಾದರೂ ಒಂದು ಸ್ವಲ್ಪ ಹಿಂಗೆ ಬಿಚ್ಕೊಂಡಿದ್ರೆ ಮುಗ್ದೇ ಹೋಗಿತ್ತು. ಓಕೆ, ಇಷ್ಟು ನೀಟಾಗಿ ಕಟ್ ಮಾಡ್ಕೊಂಡು ಓವರ್ಲಾಕ್ ಮಾಡಿಕೊಂಡ್ರೆ ಮುಗೀತು. ಈ ಕಡೆನೂ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಡಾಟ್ ಹಿಡ್ದಿಲ್ಲ, ಡಾಟ್ ಎಲ್ಲಿ ಹಿಡಿಬೇಕು, ಎಷ್ಟು ಹಿಡಿಬೇಕು, ಓಕೆ ಹೇಳ್ಕೊಡ್ತೀನಿ, ಒಂದು ನಿಮಿಷ ಕಟ್ ಮಾಡ್ಕೊಂಬಿಡೋಣ. ಇಲ್ಲಿ ಮೂರೇ ಮೂರು ಸ್ಟಿಚ್ ಹಾಕಿದ್ದೀನಿ, ಇನ್ನೊಂದೆರಡು ಆಮೇಲೆ ಹಾಕ್ಕೊತೀನಿ. ಡಾಟ್ ಎಳೆದ್ಬಿಟ್ಟು ಫೈನಲ್ ಮಾಡಿ ಆಮೇಲೆ ನಿಮಗೆ ಆಮೇಲೆ ಹಾಕ್ಕೊತೀನಿ. ಓಕೆ, ಇವಾಗ ಟೋಟಲು ಸೊಂಟದ ಸುತ್ತಳತೆ ಬಂದು ನಮಗೆ ಎಷ್ಟು ಬಂದಿದೆ, 30.5. ಓಕೆನಾ? ಈ ಭುಜದಿಂದ ಕೆಳಗಡೆ ಇಲ್ಲಿ ಇಟ್ಕೊಂಡು ಇಲ್ಲಿಂದ ಒಂದು ಅರ್ಧದಿಂದ ಮೇಲಕ್ಕೆ ಡಾಟ್ ಹಿಡಿಬೇಕು. 3 ಅಥವಾ 3.5 ಮೇಲಕ್ಕೆ ಹೋಗಬೇಕು. ಓಕೆನಾ? ಎರಡೂ ಕಡೆನೂ ಕೆಲವರು ಫಸ್ಟೇ ಶೋಲ್ಡರ್ ಬ್ಯಾಕ್ ಸೈಡಲ್ಲಿ ಇಟ್ಕೊಂಡ್ಬಿಡ್ತಾರೆ. ನಮ್ಗೆ ಎಷ್ಟು ಹಿಡಿಬೇಕು ಅನ್ನೋದು ಗೊತ್ತಾಗಲ್ಲ, ಆಮೇಲೆ ಬಿಚ್ಚೋದು ತೆಗಿಯೋದು ಮಾಡ್ತಾರೆ. ಜಾಸ್ತಿ ಇದ್ದಾಗ ನಮಗೆ ಇವಾಗ ನೋಡಿ ಒಂದು ಹಿಡ್ದಿದ್ದೀವಲ್ವ, ಟೇಪ್ ಇಟ್ಕೊಂಡು ಒಂದ್ಸಲ ನೋಡಿದ್ರೆ, ಇಲ್ಲಿ ನೋಡ್ಕೊತಾ ಇದ್ದೀನಿ ಟೇಪ್ ಇಟ್ಕೊಂಡು, ನಿಮಗೆ ಕಾಣಿಸ್ತಾ ಇಲ್ಲ, ಇಲ್ಲೇ ಮಿಷನ್ನಲ್ಲೇ ಇದೆ. ನಿಮ್ಗೆ ಈ ಥರ ಮಿಷನ್ ಇದ್ದರೆ ಅಲ್ಲಿ ಗೊತ್ತಾಗುತ್ತೆ ನಿಮಗೆ, ಇಲ್ಲೇ ಇರುತ್ತಲ್ವ, ಹಿಂಗೆ ಇಟ್ಕೊಂಡು ನೋಡಿದ್ರೆ ಆಯಿತು. ಪವರ್ ಮಿಷನಲ್ಲೆಲ್ಲ ಇಲ್ಲೇ ಇರುತ್ತೆ ನೋಡ್ರಿ. ಇವಾಗ ನಮಗೆ ಈ ಕಡೆ ಸೈಡು 32 ಬಂದಿದೆ, ಈ ಕಡೆ ಒಂದು ಅರ್ಧ ಇಂಚ್ ಇಟ್ಕೊಂಡ್ಬಿಟ್ರೆ 30.5 ಕರೆಕ್ಟಾಗಿಯೇ ಬಂದೋಗುತ್ತೆ. ಓಕೆ, ಈ ಕಡೆ ಸೈಡು ಕೆಳಗಡೆ ಒಂದು ಅರ್ಧ ಇಂಚ್ ಇಟ್ಕೊಂಡ್ರೆ 30.5 ಕರೆಕ್ಟಾಗಿಯೇ ಬಂದೋಗುತ್ತೆ. ಓಕೆ, ಇವಾಗ ನೋಡಿದ್ರಲ್ವಾ, ಫಸ್ಟೇ ಜಾಸ್ತಿ ಇಟ್ಕೊಳ್ಳೋದು ಬಿಚ್ಚೋದು ಮಾಡೋದಕ್ಕಿಂತ ಲಾಸ್ಟಾಗಿ ಇಟ್ಕೊಂಡ್ಬಿಟ್ರೆ ನಮ್ಗೆ ಎಷ್ಟು ಹಿಡಿಬೇಕು ಅನ್ನೋದೇ ಗೊತ್ತಾಗೋಗ್ಬಿಡುತ್ತೆ. ಓ, ಈಗ ಎಲ್ಲ ಬ್ಲೌಸು, ಇಡೀ ಬ್ಲೌಸು ಕಂಪ್ಲೀಟ್ ಆಯಿತು. ಓಕೆ, ಈಗ ಚೆಕ್ ಮಾಡಿ ನೋಡೋಣವಾ? ಓಕೆ, ಚೆಕ್ ಮಾಡಿದ್ವಿ. ಈ ಕಡೆ ಮಾಮೂಲಿ ಕಡೆ 30 ಕರೆಕ್ಟಾಗಿ, 31.5 ಕರೆಕ್ಟಾಗಿದೆ. ಓಕೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇಲ್ಲೇ ಇರುತ್ತೆ. ಹಿಂಗೆ ಇಟ್ಕೊಂಡು ನಾವು ಟೇಪು ಇಟ್ಕೊಳ್ಳೋಕೆ ಹೋಗಲ್ಲ, ಏನೂ ಇಲ್ಲ. ಮಿಷನ್ಗಳಲ್ಲಿ ಇರುತ್ತಲ್ವ, ಹಿಂಗೆ ಇಟ್ಕೊಂಡು ನೋಡಿದ್ರೆ ನಮ್ಮ ಮೆಜರ್ಮೆಂಟು ನಮಗೆ ಗೊತ್ತಾಗೋಗುತ್ತೆ. ಈ ಕಡೆ ಕಾಣಿಸುತ್ತಲ್ವ ನಿಮಗೆ, ಈ ಸೈಡ್ ಇಲ್ಲಿ ಇಟ್ಕೊಂಡ್ರೆ ನೋಡಿ ಕರೆಕ್ಟಾಗಿ 30.5 ಇದೆ.
ಓಕೆ, ನೋಡಿದ್ರಲ್ವ ಯಾವ ರೀತಿ ಸೈಡ್ ಫಿಟ್ಟಿಂಗ್ ಮಾಡಬೇಕು ಅಂತ, ಹೇಗೆ ಮಾರ್ಕ್ ಹಾಕೋಬೇಕು, ಹೇಗೆ ಸೈಡ್ ಫಿಟ್ಟಿಂಗ್ ಮಾಡಬೇಕು ಅಂತ.
ಓಕೆ.
ನೀವು ಇದೇ ರೀತಿ ಮಾಡಿಕೊಂಡು ಹೊಲ್ಕೊಳ್ಳಿ, ಆಯಿತಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.